ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, HESCOM, BESCOM, GESCOM, CESCOM ಎಲ್ಲ ಕಂಪ್ನಿಗಳಿಗೆ ಸಂಬಂಧಿಸಿದಂತೆ ಜಾಯ್ನಿಂಗ್ ಲೆಟರಲ್ಲಿ ಏನೇನೆಲ್ಲ ಇರುತ್ತೆ ಮತ್ತು ಟ್ರಾನ್ಸ್ಫರ್ ಎಷ್ಟು ವರ್ಷಕ್ಕಾಗುತ್ತೆ ಮತ್ತು ಏನೇನೆಲ್ಲ ಸೌಲಭ್ಯಗಳನ್ನು ನಿಮ್ಗೆ ಕೊಡ್ತಾರಂತ ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದು ಅಫಿಷಿಯಲ್ ಆಗಿ ಜಾಯ್ನಿಂಗ್ ಲೆಟರ್ ಇರ್ತದೆ ರೀ. ಇದು ನಿಮ್ಮ ಕರ್ತವ್ಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇದರಲ್ಲಿ ಕೊಡಲಾಗಿರ್ತದೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ನಾವು ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 to 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ, ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ಗಳು ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SD, FD ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ 6 to 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂತಂದ್ರೆ 6 to 10 basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂದ್ರೆ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಇದು ಜಾಯ್ನಿಂಗ್ ಲೆಟರ್ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, ನೇಮಕಾತಿ ಪ್ರಸ್ತಾವನೆಯಲ್ಲಿ ಏನೇನಿದೆಯಪ್ಪ ಅಂದ್ರೆ ಇದು ಬಂದು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜಾಯ್ನಿಂಗ್ ಲೆಟರ್ ಆಗಿರ್ತದೆ. ಸ್ನೇಹಿತರೆ, ಮೇಲೆ ಅವ್ರ ಹೆಸರು ಇರ್ತದೆ. ಆದ ನಿಮ್ಮನ್ನು ನಿಗಮದ ಉದ್ಯೋಗ ಪ್ರಕಟಣೆಯಲ್ಲಿ ಏನಕ್ಕೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮಿತದಲ್ಲಿ ಹುಬ್ಬಳ್ಳಿ ಕೂಡ ಬರ್ತದೆ ರೀ. ಆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪ್ನಿಯಲ್ಲಿ 2019ರಲ್ಲಿ ಪೂರಕವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದಂಥ ಅರ್ಜಿ ಸಂಖ್ಯೆಯಲ್ಲೈತಿ. ಈ ಮೇರೆಗೆ ಹಾಗೂ ಉಲ್ಲೇಖ 2ರಲ್ಲಿ ಅಂತಿಮ ಆಯ್ಕೆ ಪಟ್ಟಿ ಅನುಸಾರ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಳವಡಿಸಿಕೊಂಡಿರುವ ನೌಕರಿ ಭರ್ತಿ ಮತ್ತು ಬಡ್ತಿ ನಿಯಮ ಅನ್ವಯ ಅಂದರೆ ಏನೇನೆಲ್ಲ ಇರುತ್ತೆ ಅಂತೇಳಿ ಇದರಲ್ಲಿ ವಯೋಮಿತಿ, ವಿದ್ಯಾರ್ಹತೆ, ಸಹನಾಶಕ್ತಿ ಪರೀಕ್ಷೆಯಲ್ಲಿನ ಅರ್ಹತೆ ಮತ್ತು ವಿವಿಧ ಒಳ ಮೀಸಲಾತಿಗಳ ಆಧಾರದ ಮೇಲೆ ಈ ಕೆಳಗಂಡ ಷರತ್ತು ಹಾಗೂ ನಿಬಂಧನೆಗಳಿಗೆ ಒಳಪಟ್ಟು ಕಿರಿಯ ಪವರ್ಮ್ಯಾನ್ ಹುದ್ದೆಗೆ ಮೊದಲಿಗೆ 3 ವರ್ಷ ತರಬೇತಿ ಮೇರೆಗೆ ಆಯ್ಕೆ ಮಾಡಿ. ಅಂದ್ರೆ ನೀವು ಕೌನ್ಸಿಲಿಂಗ್ದಾಗ ಯಾವ ಊರನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ ನೋಡ್ರಿ, ಆ ಊರ ಹೆಸರು ಬಂದಿರ್ತದೆ ಇಲ್ಲಿ. ಇಲ್ಲಿ ಅಂದ್ರೆ ಆ ಅಭ್ಯರ್ಥಿಯಲ್ಲಿ ಹೋಗಿ ಡ್ಯೂಟಿಯನ್ನು ಜಾಯ್ನ್ ಆಗಬೇಕು. ಈ ಎಲ್ಲ ಷರತ್ತುಗಳು ಅಂದ್ರೆ ಕೆಳಗಡೆ ಷರತ್ತುಗಳದ ಅವ್ರು ಪ್ರತಿಯೊಂದನ್ನು ಕೂಡ ಪಾಲನೆ ಮಾಡಬೇಕು. ಅವ್ರಿಗೆ 3 ವರ್ಷ ಟ್ರೈನಿಂಗ್ ಪೀರಿಯಡ್ ಇರ್ತದೆ. ಆ ಟ್ರೈನಿಂಗ್ ಪೀರಿಯಡಲ್ಲಿ ಏನೇನೆಲ್ಲ ಇರುತ್ತಂತ ನೋಡೋದಾದರೆ, ಹೊಳ್ಳಿ ನಿಮ್ಗೆ ಡೇಟ್ ಕೂಡ ಕೊಟ್ಟಿರ್ತಾರೆ. 16/7/2022ರಾಗ ಅಭ್ಯರ್ಥಿ ಲಾಸ್ಟ್ ಇತ್ತು ರೀ ಜಾಯ್ನಿಂಗ್ ಆಗಕ್ಕೆ. ಆ ಅಭ್ಯರ್ಥಿ ಹೋಗಿ ಅಷ್ಟ್ರ ಒಳಗಡೆ ಹೋಗಿ ಜಾಯ್ನಿಂಗ್ ಆಗ್ಬೇಕ್ರಿ. ನಿಮ್ಮದು ಕೂಡ ಇದೇ ರೀತಿ ಬರ್ತದ್ರಿ. ಇದನ್ನು ನೋಡ್ರಿ, ಆ ಡೇಟಿನ ಒಳಗಡೆ ನಿಗದಿಪಡಿಸಿದ ದಿನಾಂಕದ ಒಳಗೆ ನೀವು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳದೇ ಇದ್ದಲ್ಲಿ ಕರ್ತವ್ಯ ಹಾಜರಾಗುವ ಸ್ವಇಚ್ಛೆ ತಮಗೆ ಇಲ್ಲವೆಂದು ಭಾವಿಸಲಾಗುವುದು ಮತ್ತು ನಿಮ್ಮ ನೇಮಕಾತಿ ಯಾವುದೇ ಮುನ್ಸೂಚನೆ ಇಲ್ಲದೆ ತಂತಾನೇ ರದ್ದಾಗುವುದು. ಅಂದ್ರೆ ನೀವೇನಾರ ಆ ಜಾಯ್ನಿಂಗ್ ಲೆಟರ್ಗೆ ಹೋಗಿ ಆ ಜಾಯ್ನಿಂಗ್ ಲಾಸ್ಟ್ ಡೇಟ್ ಒಳಗಡೆ ಹೋಗಿ ಜಾಯ್ನ್ ಆಗಲಿಲ್ಲಪ್ಪ ಅಂದ್ರೆ ನಿಮ್ಮನ್ನ ಆಟೋಮೆಟಿಕ್ಕಾಗಿ ಅವರು ಈ ಲಿಸ್ಟಿಂದ ತೆಗೆದು ಹಾಕಿ ಬೇರೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ನಾನು ನೋಡ್ರಿ, ಕರ್ತವ್ಯ ವರದಿ ಮಾಡಿಕೊಳ್ಳುವಾಗ ಈ ಕೆಳಕಂಡ ಪ್ರಮಾಣ ಪತ್ರಗಳ ಮೂಲ ಪ್ರತಿಯನ್ನು ಹಾಜರುಪಡಿಸತಕ್ಕದ್ದು ಅಂತ ಹೇಳ್ಯಾರಿ. ನಿಮ್ಮ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಆದ್ರೆ ಓಕೆ, ಇಷ್ಟೆಲ್ಲ ಇರ್ತದೆ. ಅದರ ಒಂದು ಆಧಾರ್ ಕಾರ್ಡ್ ಕೊಡ್ತೀರಿ. ಹುದ್ದೆಗೆ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ದೃಢೀಕರಿಸುವ ಬಗ್ಗೆ ಹಾಗೂ ಜನ್ಮ ದಿನಾಂಕದ ಸಮರ್ಥನೆಗೆ SSLC ಅಥವಾ ಅಂಕಪಟ್ಟಿ. ಅಂದ್ರೆ ಇದು SSLC ಮೇಲೆ ಐತ್ರಿ, ಅದಕ್ಕಾಗಿ ಇಲ್ಲಿ SSLC marks ಕಾರ್ಡನ್ನು ಹೋದ್ರೆ ಸಾಕ್ರಿ. ಇನ್ನು ನೆಕ್ಸ್ಟ್ ಶಾರೀರಿಕ ಸುಸ್ಥಿತಿಗೆ ಅಂದ್ರೆ ಏನು ಶಸ್ತ್ರಚಿಕಿತ್ಸೆ, ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ನೀವು ಇದನ್ನು ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಏನು ತೆಗ್ಸಿರ್ತಲ್ಲ ಅದನ್ನು ಇನ್ನೊಂದು ಸಾರಿ ತೆಗ್ಸೊಂದು ಹೋಗ್ಬೇಕ್ರಿ. ಇನ್ನು ನೆಕ್ಸ್ಟ್, ಈ ಹಿಂದೆ ತಾವು ಸರ್ಕಾರಿ ಅರೆ ಸರ್ಕಾರಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಲ್ಲಿ ಬಿಡುಗಡೆಗೊಂಡ ಕಾರ್ಯ ವಿಮುಕ್ತಿ ವರದಿಯನ್ನು ಇಲ್ಲಿ ಸಲ್ಲಿಸ್ಬೇಕ್ರಿ. ಬೇರೆ ಹುದ್ದೆಗಳಿಗೆ ನೀವೇನಾದರೂ ಜಾಯ್ನ್ ಆಗಿ ಉದ್ಯೋಗನ ಮಾಡ್ತಿದ್ರೆ ಅದನ್ನು ಇಲ್ಲಿಗೆ ನಂದು ಉದ್ಯೋಗ ವಿಮುಕ್ತಿ ಕೊಟ್ಟೀನಿ ಅಥವಾ ರಿಸೈನ್ ಮಾಡೀನಿ ಅಥವಾ ನಾನು ಇನ್ಮೇಲೆ ಕೆಲಸಕ್ಕೆ ಬರೋದಿಲ್ಲ ಅಂತೇಳಿ ರಿಸೈನ್ ಕೊಟ್ಟಿದ್ದ ಲೆಟರ್ ಇತ್ತಲ್ಲ ಅದನ್ನು ಹೋಗಿ ಅವ್ರಿಗೆ ಕೊಡ್ಬೇಕ್ರಿ. ಇನ್ನು ಪಾಸ್ಪೋರ್ಟ್ ಅಳತೆಯ 3 ಇತ್ತೀಚೆಗಿನ ಫೋಟೋವನ್ನು ತೆಗೆದುಕೊಂಡು ಹೋಗ್ಬೇಕು. ಇನ್ನು ನಡವಳಿಕೆ ಪ್ರಮಾಣ ಪತ್ರವನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಇನ್ನು ನೇಮಕಾತಿ ಪ್ರಸ್ತಾವನೆ ಕೆಳಕಂಡ ಷರತ್ತು ಮತ್ತು ನಿರ್ಬಂಧನೆಗಳಿಗೆ ನೀವು ಒಳಪಟ್ಟಿರ್ತೀರಂತ ಹೇಳಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನೀವು ಯಾವುದೇ ಒಂದು ಕಂಪ್ನಿಗೆ ಜಾಯ್ನ್ ಆದರೂ ಕೂಡ 3 ವರ್ಷಗಳ ಕಾಲ ನಿಮ್ಮದು ತರಬೇತಿ ಇರ್ತದೆ ರೀ. ತರಬೇತಿಯಲ್ಲಿ ಸ್ಯಾಲ್ರಿ ಎಷ್ಟು ಇರ್ತತ್ತ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಇದು ಮೊದಲು 10, 11, 12 ಇತ್ತು, ಅದರ ಬಟ್ ಈಗ 17, 19, 21 ಈ ರೀತಿ ನಿಮ್ಮದು ಸ್ಯಾಲ್ರಿ ಪ್ಯಾಕೇಜನ್ನು ನೀಡ್ತಾರೆ. ಇದು 3 ವರ್ಷ, 3 ವರ್ಷ ಆದಮೇಲೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟಿಂಗ 3 ವರ್ಷ ಆದಮೇಲೆ 50 ಪ್ಲಸ್ ಬರೋ ಸಾಧ್ಯತೆ ಐತ್ರಿ. ಈಗಿನವ್ರಿಗೆ ಇದು 12,000 ಇದ್ದರೂ ಕೂಡ ಅವ್ರಿಗೆ ಈಗ 40,000 ಪ್ಲಸ್ ಬರಾಕತ್ತೈತ್ರಿ. ಈಗ ಆಲ್ರೆಡಿ 3 ವರ್ಷ ಆತ ಅವ್ರದ್ದು, ಸೆಪ್ಟೆಂಬರಿಂತ್ರನ ಅವ್ರಿಗೆ ಸ್ಯಾಲ್ರಿಯನ್ನು ಹಾಕಾಕತ್ತಾರ. ಇನ್ನು 3 ವರ್ಷ ಆದಮೇಲೆ ನಿಮ್ಮನ್ನ ಪರ್ಮನೆಂಟನ್ನು ಮಾಡ್ಕೋತಾರ. ನೆಕ್ಸ್ಟ್ ಇಲ್ಲಿ ನೋಡ್ರಿ, 3 ವರ್ಷ ತರಬೇತಿ ಅವಧಿಯ ನಂತರ ನೀವು 2 ವರ್ಷ ಪರೀಕ್ಷಾರ್ಥ ಅವಧಿಯಲ್ಲಿರಬೇಕಾಗ್ತದ. ಒಳ್ಳೆಯ ನಡತೆ ಮತ್ತು ಹಾಜರಾತಿಯಲ್ಲಿ ಕಾಲನಿಷ್ಠತೆಯನ್ನು ಹೊಂದಿರಬೇಕು. ನಿಮ್ಮ ನಡತೆ, ಕೆಲಸದಲ್ಲಿನ ಕಾರ್ಯದಕ್ಷತೆ ಮತ್ತು ಹಾಜರಾತಿ ಇತ್ಯಾದಿಗಳನ್ನು ಪರಿಗಣಿಸಿ ಪರೀಕ್ಷಾರ್ಥ ಅವಧಿಯನ್ನು ಪೂರ್ಣಗೊಂಡಿತೆಂದು ಘೋಷಿಸಲಾಗುವುದು. ಆಲ್ಮೋಸ್ಟ್ ಎಲ್ಲ ಯಾರನ್ನೂ ತೆಗೆದು ಹಾಕಂಗಿಲ್ಲ ರೀ. ಇದರಲ್ಲಿ ಏನಾದರೂ ತಪ್ಪುಗಳನ್ನ ಮಾಡಿದ್ರಂದ್ರೆ, ನೀವು ಸರಿಯಾಗಿ ಡ್ಯೂಟಿಗೆ ಹೋಗಲಿಲ್ಲಪ್ಪ ಅಂದ್ರೆ, ನಿಮ್ಮ ನಡತೆ ಸರಿಯಾಗಿಲ್ಲ ಅಂದ್ರೆ ತೆಗಿತಾರೆ. ಬಟ್ ಆಲ್ಮೋಸ್ಟ್ ಯಾರನ್ನೂ ಕೂಡ ತೆಗಿಯಂಗಿಲ್ಲ. ಬಟ್ ಅವರು ತಮ್ಮ ಷರತ್ತುಗಳನ್ನ ಆಲ್ರೆಡಿ ಇಲ್ಲಿ ಮೆನ್ಷನ್ ಮಾಡ್ಯಾರ, ಅದ್ರ ತಕ್ಕ ನೀವು ಕೂಡ ಅಲ್ಲಿ ಇರಬೇಕಾಗ್ತದೆ. ಇನ್ನು ಈಗ ನೀವು ಯಾವುದೇ ಒಂದು ಸ್ಥಳದಲ್ಲಿ ಆಯ್ಕೆ ಆದ್ರೆ ತಿಳ್ಕೊರಿ, ಹೆಸ್ಕಾಮಾರಿ ಮೆಸ್ಕಾಮಾರಿ ಎಲ್ಲ ರೀ, ಯಾವ ಸ್ಥಳ ಕೌನ್ಸಿಲಿಂಗ್ದಾಗ ಯಾವ ಸ್ಥಳ ಆಯ್ಕೆ ಮಾಡ್ಕೊಂಡಿರ್ತೀವಿ ನೋಡ್ರಿ, ಅದೇ ಸ್ಥಳದಲ್ಲಿ 5 ವರ್ಷ ಕಾಲ ನೀವು ಡ್ಯೂಟಿಯನ್ನು ಮಾಡ್ಬೇಕು ರೀ. 5 ವರ್ಷ ಆದಮೇಲೆ ನಿಮ್ಮ ಟ್ರಾನ್ಸ್ಫರನ್ನು ಕೊಡ್ತಾರೆ. 5 ವರ್ಷದ ಕಾಲದವರೆಗೆ ನಿಮ್ದು ಯಾವುದೇ ರೀತಿಯ ಟ್ರಾನ್ಸ್ಫರ್ಗಳು ಸಿಗಂಗಿಲ್ಲ. ಇಲ್ಲಿ ನೋಡ್ಕೊರಿ, ನೀವು ಆಯ್ಕೆಗೊಂಡ ಸ್ಥಳದಲ್ಲಿಯೇ 5 ವರ್ಷಗಳ ಕಾಲ ಕಡ್ಡಾಯವಾಗಿ ಕಾರ್ಯನಿರ್ವಹಿಸಬೇಕಾಗಿರುತ್ತದೆ. ಈ ಅವಧಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ನೀವು ವರ್ಗಾವಣೆ ಅರ್ಹತೆ ಆಗಿರುವುದಿಲ್ಲ ಅಂತೇಳಿ ಮೆನ್ಷನನ್ನು ಮಾಡಿದ್ದಾರೆ. ಮತ್ತು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಇದನ್ನು ಬಿಟ್ಟು ಹೊಂಟ್ರೆ ಅಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಪೂರಕ ದಾಖಲಾತಿಗಳನ್ನು ಕೊಟ್ಟು ನೀವು ಬಿಡಬೇಕಾಗ್ತದೆ. ಯಾರೂ ಕೂಡ ಬಿಡಂಗಿಲ್ಲ, ಅದೇನು ಇಲ್ಲಿ ಅವಶ್ಯಕತೆ ಇರಂಗಿಲ್ಲ. ಇನ್ನು ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಏನು ತಿಳ್ಕೊಂಡಿರ್ತಾರೆ, ನಾ KEB join ಆದ್ರೆ ನಮ್ದು ಕರೆಂಟ್ ಬಿಲ್ ಕಟ್ಟಂಗಿಲ್ಲತೆ. ಇಲ್ಲಿ ನೋಡಿ, ಅದನ್ನು ಕೂಡ ಮೆನ್ಷನ್ ಮಾಡ. ನಿಗಮದ ಸೇವೆಗೆ ಸೇರ್ಪಡೆಯಾದ ನಂತರ ನೀವು ಯಾವ ಪರಿಸ್ಥಿತಿಯಲ್ಲಿ ಉಚಿತ ವಿದ್ಯುತ್ ಸರಬರಾಜು ಸೌಲಭ್ಯವನ್ನು ಪಡೆದುಕೊಳ್ಳಲು ಹಕ್ಕು ಆಗಿರುವುದಿಲ್ಲ ಅಂತೇಳಿ ಸಂಪೂರ್ಣವಾಗಿ ಇಲ್ಲೇ ಮೆನ್ಷನ್ ಮಾಡ್ಯಾರ್ರಿ. ಸಾಕಷ್ಟು ಅಭ್ಯರ್ಥಿಗಳು ಅದೇ ರೀತಿ ತಿಳ್ಕೊಂಡಿರ್ತಾರೆ. ಇಲ್ಲಿ ಯಾವುದೇ ರೀತಿಯ ಉಚಿತ ನಿಮ್ಗೆ ಕರೆಂಟ್ ಅಥವಾ ವಿದ್ಯುತ್ತನ್ನು ನೀಡಂಗಿಲ್ಲ. ನೀವು ಕೂಡ ಅದಕ್ಕೆ ಸಂಬಂಧಿಸಿದಂತೆ ಬಿಲ್ಲನ್ನು ಕೂಡ ಪಾವತಿ ಮಾಡಬೇಕಾಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲ ನಿಮ್ಮದು ಮೆಸ್ಕಾಮು, ಹೆಸ್ಕಾಮು, ಜೆಸ್ಕಾಮ್ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ joining letter ಇದೇ ರೀತಿ ಇರ್ತದೆ ರೀ. ನಿಮ್ಮ ಕರ್ತವ್ಯಗಳು ಕೂಡ ಇದೇ ರೀತಿ ಇರ್ತವೆ ಮತ್ತು ಟ್ರಾನ್ಸ್ಫರ್ ಆಗೋದು ಇದೇ ರೀತಿ ಇರ್ತದೆ. ನಿಮಗೆ ಇದರಲ್ಲಿರುವ ಅರ್ಹತೆಗಳು, ಷರತ್ತುಗಳನ್ನು ಎಲ್ಲ ಕೂಡ ಮೆನ್ಷನನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೋ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನು ಹೆಸ್ಕಾಮು, ಮೆಸ್ಕಾಮು, ಜೆಸ್ಕಾಮ್ ಸಂಬಂಧಿಸಿದಂತೆ 1:1 ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇನ್ನೂವರೆಗೂ ಕೂಡ ನಿಮ್ಮದು ಯಾವುದೇ ರೀತಿ ಅದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಕೂಡ ಲಭ್ಯ ಆಗಿಲ್ಲ. ಯಾಕಂದ್ರೆ ಇನ್ನು ನಿಮ್ಮದು ಮೆಡಿಕಲ್ ಕೂಡ ಮುಗಿದಿಲ್ಲ. ಮೆಡಿಕಲ್ ಸಂಪೂರ್ಣವಾಗಿ ಮುಗಿದ ನಂತರ ನಿಮ್ಮದು ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲ ನವಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮದು ರಿಸಲ್ಟ್ ಬರುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೋ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.